ನಮಸ್ತೆ ಗೆಳೆಯರೇ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಎರಡು ಯೋಗಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ಒಂದಂತೂ ದೋಷ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಪಾಪಕರ್ತರಿ ಯೋಗ ಮತ್ತು ಶುಭಕರ್ತರಿ ಯೋಗ. ಏನಪ್ಪ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪಾಪಕರ್ತರಿ ಯೋಗ ಮತ್ತು ಶುಭಕರ್ತರಿ ಯೋಗದ ವಿಶೇಷ ಫಲಗಳು ಅಂದರೆ, ನೋಡಿ, ಯಾವುದೋ ಒಂದು ಜಾತಕ ಆಗಿರಲಿ, ಆ ಜಾತಕದಲ್ಲಿ ಯಾವುದೇ ಲಗ್ನ ಆಗಿರಲಿ, ಲಗ್ನಾಧಿಪತಿ ಲಗ್ನಾಧಿಪತಿ ಅಥವಾ ಯಾವುದೇ ಭಾವದ ಅಧಿಪತಿ ಆಗಿರ್ಬೋದು. ಅದರಲ್ಲೂ ಬಹಳ ವಿಶೇಷವಾಗಿ ಲಗ್ನಾಧಿಪತಿ. ನೋಡಿ, ಫಾರ್ ಎಕ್ಸಾಂಪಲ್ಲು ಲಗ್ನಾಧಿಪತಿ ಇಲ್ಲಿ ಬಂದು ಮಕರ ಲಗ್ನ, ಮಕರ ಲಗ್ನಾಧಿಪತಿ ಆಗಿರ್ತಕ್ಕಂಥ ಶನಿ ಎಲ್ಲಿದ್ದಾನೆ? ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ತುಲಾರಾಶಿಯಲ್ಲಿ ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಲಗ್ನಾಧಿಪತಿ ಇದು ಇವಾಗ ಪಾಪಕರ್ತರಿ ಯೋಗ ಅಂದ್ರೆ ಯಾವ ರೀತಿ ಅಂದ್ರೆ, ಲಗ್ನಾಧಿಪತಿ ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಲಗ್ನಾಧಿಪತಿಗೆ ಅಕ್ಕಪಕ್ಕ ಎಡಗಡೆ ಮತ್ತೆ ಬಲಗಡೆ ಹಿಂದೆ ಮುಂದೆ ರಾಶಿಗಳಲ್ಲಿ ಯಾವ ಗ್ರಹಗಳಿದೆ, ಮಿತ್ರಗ್ರಹಗಳಿದೆಯಾ, ಶುಭ ಗ್ರಹಗಳಿದೆಯಾ, ಪಾಪಗ್ರಹಗಳಿದೆಯಾ ಅಂತ ನೋಡಬೇಕು. ನೋಡಿ, ಶನಿಯ ಹಿಂದೆ ಶತ್ರುಗ್ರಹ ಕುಜ ಇರೋದು, ಮುಂದ್ಗಡೆ ಅಂದ್ರೆ ಬಲಗಡೆ ರವಿಗ್ರಹ ಶತ್ರುಗ್ರಹ ಇರ್ತಕ್ಕಂಥದ್ದು. ಯಾವುದೇ ಜಾತಕ ಆಗಿರಲಿ, ಯಾವುದೇ ಲಗ್ನ ಆಗಿರಲಿ, ಲಗ್ನಾಧಿಪತಿಯ ಇರ್ತಕ್ಕಂಥ ಜಾಗದಲ್ಲಿ ಲಗ್ನಾಧಿಪತಿಗೆ ಎಡಗಡೆ ಮತ್ತೆ ಬಲಗಡೆ ಶತ್ರುಗ್ರಹಗಳು ಬಂದಾಗ ಅದನ್ನು ಪಾಪಕರ್ತರಿ ಯೋಗ ಎಂದು ಕರೆಯುತ್ತಾರೆ. ನೋಡಿ, ಇಲ್ಲಿ ಲಗ್ನಾಧಿಪತಿ ಶನಿ ಹತ್ತಲ್ಲಿ ಕೂತ್ಕೊಂಡಿದ್ದಾನೆ, ಆದರೆ ಲಗ್ನಾಧಿಪತಿಗೆ ಹಿಂದ್ಗಡೆ ರಾಶಿಯಲ್ಲಿ ಕುಜ ಇದ್ದಾನೆ, ಮುಂದ್ಗಡೆ ರಾಶಿಯಲ್ಲಿ ರವಿ ಇದ್ದಾನೆ. ಇಬ್ರು ಸಹ ಇಲ್ಲೇನಾಗ್ತದೆ, ಶತ್ರುಗ್ರಹಗಳು. ಶನಿಗೆ ಇವರಿಬ್ರು ಶತ್ರುಗ್ರಹಗಳಾಗಿರೋದ್ರಿಂದ ಈ ಶನಿಗೆ ಲಗ್ನಾಧಿಪತಿಗೆ ಯಾವ್ದು ಯೋಗ ಉಂಟಾಯ್ತು ಅಂದ್ರೆ ಪಾಪಕರ್ತರಿ ಯೋಗ ಉಂಟಾಯ್ತು. ಒಂದ್ ವೇಳೆ ಇಲ್ಲೇನಾದ್ರೂ ರವಿ ಇದ್ದು, ಆ ಮುಂದ್ಗಡೆ ಶನಿ ಬಂದು, ಆ ಹಿಂದ್ಗಡೆ ಆ ಶುಕ್ರ ಬಂದ್ರೆ ಆಗ ಏನಾಗ್ತದೆ, ಆ ರವಿಗೆ ಅದು ಆ ಪಾಪಕರ್ತರಿ ಯೋಗ ಉಂಟಾಗ್ತದೆ. ಯಾವುದೇ ಒಂದು ಗ್ರಹಕ್ಕೆ ತಾನ ತಾನಿರತಕ್ಕಂಥ ರಾಶಿಯಿಂದ ಹಿಂದ್ಗಡೆ ಮತ್ತೆ ಮುಂದ್ಗಡೆ ರಾಶಿಯಲ್ಲಿ ಪಾಪಗ್ರಹಗಳು ಬಂದಾಗ ಸಾಮಾನ್ಯವಾಗಿ ಅದು ಪಾಪಕರ್ತರ ದೋಷಕ್ಕೆ ಉಂಟಾಗ್ತದೆ. ಆ ರೀತಿ ಉಂಟಾದಾಗ ಏನ್ ಫಲ ಅಂದ್ರೆ, ಅವ್ರಿಗೆ ತನ್ನ ಒಂದು ತಾನಿರ್ತಕ್ಕಂಥ ಸಮಾಜದಲ್ಲಿ ಅಥವಾ ತಾನಿರ್ತಕ್ಕಂಥ ಒಂದು ಸುತ್ತಮುತ್ತ ನೆರೆಹೊರದಲ್ಲಿ ಪಕ್ಕದಲ್ಲಿ ಅಥವಾ ಎಲ್ಲಿ ಯಾ ಯಾವ ಭಾವದಲ್ಲಿ ಇರುತ್ತೋ, ಇದು ನೋಡಿ, ಇಲ್ಲಿ ಭಾವ ಬಂದು ಕರ್ಮಸ್ಥಾನ. ಈ ಕರ್ಮಸ್ಥಾನ ಜಾಗದಲ್ಲಿ ಇವರಿಗೆ ಹಿತಶತ್ರುಗಳು, ಶತ್ರುಗಳು ಜಾಸ್ತಿ, ಏನಾದರೂ ಒಂದು ಕಿರಿಕಿರಿ ಮಾಡ್ತಾ ಇರ್ತಕ್ಕಂಥದ್ದು, ಇವ್ರು ಮಾಡೋ ಕೆಲಸ ಕರೆಕ್ಟಾಗಿದ್ರು ಎಲ್ಲ. ಯಾಕಂದ್ರೆ ಇಲ್ಲಿ ಲಗ್ನಾಧಿಪತಿ ತುಂಬಾ ಉಚ್ಚ ಸ್ಥಾನದಲ್ಲಿ ಶನಿ ಉಚ್ಚನಾಗಿ ತುಲಾರಾಶಿ ಇರ್ತಕ್ಕಂಥ ಶುಭಯೋಗದಲ್ಲಿ ಇದ್ದಾನೆ. ಆದ್ರೂ ಇವರೆಲ್ಲ ಏನಾದರೂ ಒಂದು ಕಿರಿಕಿರಿ ಅಡಚಣೆ ಮಾಡ್ತಕ್ಕಂಥದ್ದು, ಇವರಲ್ಲಿ ಲೋಪದೋಷ ಹುಡ್ಕೊ ಹುಡಿತಕ್ಕ ಹುಡುಕ್ತಕ್ಕಂಥದ್ದು, ಇವ್ರಿಗೆ ತೊಂದರೆಗಳು ಕೊಡ್ತಕ್ಕಂಥದ್ದು ಈ ಪಾಪಕರ್ತರಿ ಯೋಗದಿಂದ, ಈ ಶತ್ರುಗ್ರಹಗಳಿಂದ ಉಂಟಾಗ್ತದೆ. ಹಾಗಾಗಿ ಎಲ್ಲಿರ್ತದೋ ಆ ಭಾವಕ್ಕೆ ಸಹ ಸಂಬಂಧಪಟ್ಟದಂಗೆ ಅಕ್ಕಪಕ್ಕ ಗ್ರಹಗಳಿಂದ ದೋಷ ಉಂಟಾಗ್ತಾ ಇರ್ತದೆ. ಫಾರ್ ಎಕ್ಸಾಂಪಲ್ಲು, ಎರಡನೇ ಮನೆಯಲ್ಲಿದ್ದರೆ, ಕುಟುಂಬ ಸ್ಥಾನದಲ್ಲಿದ್ದರೆ, ಆಗ ಅಕ್ಕಪಕ್ಕ ಅಥವಾ ಪಾಪಗ್ರಹಗಳಿದ್ರೆ ಆಗ ಏನಾಗ್ತದೆ, ಕುಟುಂಬದಲ್ಲಿ ಆ ಒಂದು ಫ್ಯಾಮಿಲಿಯ ಒಂದು ಅವ್ರು ಇರ್ತಕ್ಕಂಥ ಸಂಸಾರ ಜೀವನ ಮಾಡ್ತಾ ಇರ್ತಕ್ಕಂಥ ಮನೆ ಅಕ್ಕಪಕ್ಕ ಮನೆಗಳಲ್ಲೇ ಅವರಿಗೆ ಶತ್ರುಗಳು ಜಾಸ್ತಿ ಇರ್ತಕ್ಕಂಥದ್ದು, ಏನಾದರೂ ಒಂದು ಹಿಂಸೆ ಕೊಡ್ತಾ ಇರ್ತಕ್ಕಂಥದ್ದು, ಅವ್ರಿಗೆ ಏನಾದರೂ ಒಂದು ತೊಂದರೆಗಳು ಕೊಡ್ತಾನೆ ಇರ್ತಕ್ಕಂಥದ್ದು, ಅವ್ರ ಮೇಲೆ ಜಗಳ ಆಡ್ತಕ್ಕಂಥದ್ದು, ಈ ರೀತಿ ಒಂದು ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ರು, ಒಳ್ಳೆ ರೀತಿಯಾಗಿದ್ದರೂ ಸಹ ಆ ಒಂದು ಕೆ ಪಾಪಗ್ರಹಗಳು ಅಥವಾ ಶತ್ರುಗ್ರಹಗಳ ದೋಷದಿಂದ, ಆ ಪಾಪಕರ್ತರ ಯೋಗದಿಂದ ಆ ರೀತಿ ಒಂದು ಮನಸ್ತಾಪಗಳು ಜಗಳ ಬರ್ತಾನೆ ಇರುತ್ತೆ. ಆ ರೀತಿ ಮನಸ್ತಾಪಗಳು ಮತ್ತು ಜಗಳಗಳು ಉಂಟಾಗ್ತಾನೆ ಇರ್ತದೆ. ಈ ರೀತಿಯಾಗಿ ಪಾಪಗ್ರಹ ಅದು ಪಾಪಕರ್ತರ ಯೋಗದ ಫಲ ಇದಾಗ್ತದೆ. ಯಾಕೆಂದ್ರೆ ಯಾವುದೇ ಒಂದು ಗ್ರಹ ಲಗ್ನಾಧಿಪತಿ ಎಲ್ಲೇ ಇದ್ರೂ ಸಹ ಆ ಲಗ್ನಾಧಿಪತಿಗೆ ತನ್ನ ಮಿತ್ರ ಗ್ರಹಗಳ ಜೊತೆಲಿರ್ಬೇಕು ಅಕ್ಕಪಕ್ಕ. ಇಲ್ಲ ಮಿತ್ರ ಗ್ರಹಗಳಿಲ್ಲ ಅಂದ್ರೆ ಶತ್ರು ಗ್ರಹಗಳೇನಾದರೂ ಅಕ್ಕಪಕ್ಕ ಇತ್ತು ಅಂದ್ರೆ ಅದು ಪಾಪಕರ್ತರ ಯೋಗ ಉಂಟಾಗ್ತದೆ. ಆ ರೀತಿ ಯೋಗ ಉಂಟಾಗ್ದಾಗ ಏನಾದರೂ ಒಂದು ಜಗಳಗಳು, ಮನಸ್ತಾಪಗಳು, ಸಮಾಜದಲ್ಲಿ ದ್ವೇಷ ಕಟ್ಕೊಳ್ತಕ್ಕಂಥದ್ದು, ಅವ್ರು ಇರ್ತಕ್ಕಂಥ ಜಾಗದಲ್ಲಿ ಅಕ್ಕಪಕ್ಕದ ಜೊತೆ ಜಗಳ ಆಡ್ತಕ್ಕಂಥದ್ದು, ಅವ್ರ ಮೇಲೆ ಯಾರಾದರೂ ಏನಾದರೂ ಒಂದು ದೂಷಣೆ ಮಾಡ್ತಾ ಇರ್ತಕ್ಕಂಥದ್ದು, ಈ ರೀತಿ ಯೋಗ ಉಂಟಾಗ್ತಾ ಇರ್ತದೆ. ಯಾವುದು ಪಾಪಕರ್ತರ ಯೋಗದಿಂದ ಉಂಟಾಗ್ತಕ್ಕಂಥದ್ದು. ಅವ್ರು ಸುಮ್ಮನೆ ಇದ್ರು ಏನಾದರೂ ಒಂದು ಅವ್ರ ಮೇಲೆ ಒಂದು ಆಪಾದನೆ ಆಗ್ತಕ್ಕಂಥದ್ದು, ಅವ್ರ ಮೇಲೆ ಜಗಳ ಮಾಡ್ಕೊಂಬರ್ತಕ್ಕಂಥದ್ದು, ಈ ರೀತಿ ಯೋಗ ಉಂಟಾಗದೆ ಅದಕ್ಕೆ ಕಾರಣನೇ ಪಾಪಕರ್ತರಿ ಯೋಗ. ಇನ್ನು ಶುಭಕರ್ತರಿ ಯೋಗ ಅಂದ್ರೆ ಯಾವ ರೀತಿ ಅಂದ್ರೆ ನೋಡಿ, ಲಗ್ನಾಧಿಪತಿ ಯಾವುದೇ ಒಂದು ಗ್ರಹ ಆಗಲಿ, ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಲಗ್ನಾಧಿಪತಿ ಶನಿ ಆಗಿರೋದ್ರಿಂದ ಇಲ್ಲಿ ಶನಿ ಇದ್ದು, ಶನಿಯ ಎಡಗಡೆ ಶುಕ್ರ ಇದ್ದು, ಶನಿಯ ಮುಂದ್ಗಡೆ ಬುಧ ಇದ್ರೆ ಅವರಿಬ್ಬರು ಮಿತ್ರ ಗ್ರಹಗಳು, ಅವರಿಬ್ಬರು ಶುಭ ಗ್ರಹಗಳು. ಶುಭ ಗ್ರಹಗಳ ಮಧ್ಯೆ ಇದ್ರೆ ಅದು ಶುಭಕರ್ತರಿ ಯೋಗ. ಪಾಪಗ್ರಹಗಳು ಅಥವಾ ಶತ್ರು ಗ್ರಹಗಳ ಮಧ್ಯೆ ಇದ್ರೆ ಅದು ಪಾಪಕರ್ತರಿ ಯೋಗ. ಎರಡು ಶುಭ ಗ್ರಹಗಳ ಮಧ್ಯೆ ಇದ್ರೆ ಅದು ಶುಭಕರ್ತರಿ ಯೋಗ. ಒಂದ್ ವೇಳೆ ಶನಿ ಇಲ್ಲೇ ಇದ್ದು ಶನಿಯ ಅಕ್ಕಪಕ್ಕ ಶುಕ್ರ ಮತ್ತೆ ಬುಧ, ಫಾರ್ ಎಕ್ಸಾಂಪಲ್ ಕುಜರ ಜಾಗದಲ್ಲಿ ಶುಕ್ರ ಇದ್ದು ಇಲ್ಲೇನಾದ್ರೂ ಬುಧ ಇದ್ದಿದ್ರೆ ಅದು ಶುಭಕರ್ತರಿ ಯೋಗ ಉಂಟಾಗ್ತಾ ಇತ್ತು. ಆ ರೀತಿ ಯೋಗ ಉಂಟಾದಾಗ ಏನಾಗ್ತದೆ, ಆವಾಗ ಅವ್ರಿರ್ತಕ್ಕಂಥ ಜಾಗದಲ್ಲಿ ಅಪಾರವಾದ ಮಿತ್ರರು, ಸಂಬಂಧಿಕರು, ಅವ್ರಿಗೆ ಅವ್ರಿಗೆ ಅವರಿಗೆ ಅನುಕೂಲ ಮಾಡತಕ್ಕ ಮಾಡ್ಕೊಳ್ತಕ್ಕಂಥ ಸ್ನೇಹಿತರು, ಅವರಿಂದ ಒಳ್ಳೆ ಉತ್ತಮವಾದಂಥ ಸಹಾಯ, ಪ್ರೀತಿ ವಿಶ್ವಾಸ, ಒಳ್ಳೆ ರೀತಿಯ ಒಂದು ಬಾಂಧವ್ಯ, ಅವ್ರ ಜ ಒಳ್ಳೆಯ ಒಂದು ವಾತಾವರಣ ಆ ಜಾಗದಲ್ಲಿ ಉಂಟಾಗ್ತಾ ಇತ್ತು. ಅವ್ರಿಗೆ ಆ ಸಹಾಯ ಹಸ್ತ ಸಿಗ್ತಾ ಇತ್ತು. ಯಾವುದೇ ರೀತಿ ಆಪಾದನೆ ಇಲ್ಲದೆ ಉತ್ತಮವಾಗಿ ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ಒಂದು ಯೋಗ ಆಗ ಉಂಟಾಗ್ತದೆ ಮಿತ್ರಗ್ರಹಗಳಿದ್ರೆ. ಅದನ್ನು ಶುಭಕರ್ತರಿ ಯೋಗ ಅಂತ ಕರಿತೀವಿ. ನೋಡಿ, ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಇಲ್ಲಿ ಗುರುಗ್ರಹ ಇದೆ. ಗುರುಗ್ರಹದ ಹಿಂದ್ಗಡೆ ಚಂದ್ರ, ಮುಂದ್ಗಡೆ ಇರ್ತಕ್ಕಂಥದ್ದು ಕುಜಗ್ರಹ, ಮಿತ್ರಗ್ರಹ. ಗುರುಗೆ ಚಂದ್ರ ಮತ್ತು ಕುಜ ಇಬ್ರು ಮಿತ್ರಗ್ರಹಗಳಾಗಿರೋದ್ರಿಂದ ಹಾಗೇನಾಗ್ತದೆ, ಶುಭಕರ್ತರಿ ಯೋಗ ಉಂಟಾಗ್ತದೆ. ಆಕ್ಚುಲಿ ಬಂದು ಇಲ್ಲಿ ಇಲ್ಲಿ ಕುಜ ಬಂದು ಶುಭಗ್ರಹ ಅಲ್ಲ ಅಂತ ಹೇಳಾಗಿಲ್ಲ. ಯಾಕೆಂದ್ರೆ ನಮಗಿಲ್ಲಿ ಬೇಕಾಗಿರ್ತಕ್ಕಂಥದ್ದು ಯಾವುದೇ ಒಂದು ಗ್ರಹಕ್ಕೆ ತನ್ನ ಮಿತ್ರ ಗ್ರಹಗಳು ಅಕ್ಕಪಕ್ಕ ಇರಬೇಕು.
ಆಗ ಅದು ಶುಭಕರ್ತರಿ ಯೋಗ ಉಂಟಾಗ್ತದೆ. ಶತ್ರುಗ್ರಹಗಳ ಮಧ್ಯೆ ಇದ್ದಾಗ ಅದು ಪಾಪಕರ್ತರಿ, ಶುಭಗ್ರಹಗಳ ಮಧ್ಯೆ ಇದ್ದಾಗ ಅದು ಶುಭಕರ್ತರಿ ಯೋಗ. ಆ ರೀತಿ ಶುಭಗ್ರಹ ಯೋಗ ಶುಭಗ್ರಹಗಳ ಮಧ್ಯೆ ಇದ್ದು ಶುಭಕರ್ತರಿ ಯೋಗ ಉಂಟಾದ್ರೆ ನೀವು ಕಷ್ಟ ಆದ ತಕ್ಷಣ ಸಹಾಯಕ್ಕೆ ಬರ್ತಾರೆ. ಆ ಜಾತಕದ ವ್ಯಕ್ತಿ ಏನಾದರೂ ಕಷ್ಟಕ್ಕೆ ಸಿಕ್ಕಾಕೊಂಡ್ರೆ ಬೇಗನೆ ಬಂದು ಕಾಪಾಡ್ಕೋತಾರೆ, ಬೇಗನೆ ಬಂದು ಏನೋ ಒಂದು ಧನ ಸಹಾಯನೋ ಏನೋ ಒಂದು ಸಹಾಯ ಮಾಡಿ ಆ ಒಂದು ಜಾತಕದ ವ್ಯಕ್ತಿಗೆ ತುಂಬ ಅನುಕೂಲವಾಗತಕ್ಕಂಥ ರೀತಿ ವಾತಾವರಣ ಆ ಒಂದು ಸೃಷ್ಟಿ ಆಗ್ತದೆ ಅವರಿರ್ತಕ್ಕಂಥ ಜಾಗದಲ್ಲಿ. ಅದಕ್ಕೆ ಜಾತಕದಲ್ಲಿ ಶುಭಕರ್ತರಿ ಯೋಗ ಅನ್ನೋದು ತುಂಬ ಶ್ರೇಷ್ಠವಾದ ಯೋಗ. ನಾವು ಎಷ್ಟೇ ಒಂದು ಯಾವುದೇ ಒಂದು ದುಸ್ಥಾನದಲ್ಲಿದ್ದು, ಫಾರ್ ಎಕ್ಸಾಂಪಲ್ ಆರನೇ ಮನೆಯಲ್ಲಿ ಲಗ್ನಾಧಿಪತಿ ಇದ್ದು ಅಕ್ಕಪಕ್ಕ ಶುಭಗ್ರಹಗಳಿದ್ರೆ ನಿಮಗೆ ಆರನೇ ಭಾವದಲ್ಲಿ ಉಂಟಾಗ್ತಕ್ಕ ದೋಷ ಸಹ ಅವರು ತೆಗೆದು ಬಿಡ್ತಾರೆ. ಅವ್ರ ಅಕ್ಕಪಕ್ಕ ನಿಮಗೆ ಮಿತ್ರ ಶುಭ ಗ್ರಹಗಳಿರೋದ್ರಿಂದ ಮಿತ್ರ ಗ್ರಹಗಳಿರೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಮಾಡಿಕೊಡ್ತಾರೆ. ನಿಮ್ಮನ್ನ ಆ ಜ ಜಾತಕದ ವ್ಯಕ್ತಿನ ಒಂದು ಸ್ವಲ್ಪ ಉದ್ಧಾರ ಮಾಡೋಕ್ಕೆ ಅನುಕೂಲ ಆಗ್ತದೆ. ಈ ರೀತಿಯಾಗಿ ಜಾತಕದಲ್ಲಿ ನಮಗೆ ಶುಭ ಗ್ರಹಗಳು ಅಥವಾ ಶತ್ರುಗ್ರಹಗಳು ಇವೆರಡು ಕಾಂಬಿನೇಷನ್ ತುಂಬ ಇಂಪಾರ್ಟೆಂಟ್ ಆಗ್ತದೆ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಲಗ್ನಾಧಿಪತಿಗೆ ಯಾವ ಲಗ್ನ ಇರುತ್ತೋ ಆ ಲಗ್ನಾಧಿಪತಿ ಎಲ್ಲಿದಾನೋ ಆ ಲಗ್ನಾಧಿಪತಿ ಅಕ್ಕಪಕ್ಕ ಶತ್ರುಗ್ರಹಗಳಿದೆಯಾ ಅಥವಾ ಶುಭ ಗ್ರಹಗಳಿದೆಯಾ ಅಥವಾ ಮಿತ್ರ ಗ್ರಹಗಳು ನೋಡ್ಕೋಬೇಕು. ಶನಿ ಅಂದರೆ ಶನಿಗೆ ಮಿತ್ರ ಬುಧ ಮತ್ತು ಶುಕ್ರ ಇವರಿಬ್ರು ಬರ್ತಾರೆ. ಇಲ್ಲಿ ಕುಜ ಅಂದರೆ ಕುಜನಿಗೆ ಗುರು ಮತ್ತು ರವಿ ಚಂದ್ರ ಇವರು ಬರ್ತಾರೆ. ಗುರುಗೆ ಚಂದ್ರ ಕುಜ ರವಿ ಇವ್ರು ಬರ್ತಾರೆ. ಹಾಗಾಗಿ ನೋಡ್ಕೋಬೇಕು, ಯಾರಿಗೆ ಯಾರ ಗ್ರಹಕ್ಕೆ ಯಾರು ಮಿತ್ರರು, ಅವರು ಅಕ್ಕಪಕ್ಕ ಇದ್ದಾರಾ, ಇದ್ದಾಗ ಆ ಮಧ್ಯೆ ಇರ್ತಕ್ಕಂಥ ಗ್ರಹಕ್ಕೆ ಅನುಕೂಲ ಆಗ್ತದೆ. ಅದರ ಬಹಳ ವಿಶೇಷವಾಗಿ ಲಗ್ನಾಧಿಪತಿಗೆ ಆ ಯೋಗ ಇರಬೇಕು. ಲಗ್ನಾಧಿಪತಿ ಆ ರೀತಿ ಶುಭಯೋಗದಲ್ಲಿ ಅಥವಾ ಪಾಪ ಶುಭಕರ್ತರ ಯೋಗದಲ್ಲಿದ್ದರೆ ತುಂಬ ಅನುಕೂಲ, ಆರೋಗ್ಯ ಆಯುಷ್ ವೃದ್ಧಿ ಆಗ್ತದೆ, ಜೀವನದಲ್ಲಿ ಯಶಸ್ಸು ಸಹಾಯ ಸಿಗ್ತಕ್ಕಂಥದ್ದು, ಸಾಧನೆ ಮಾಡ್ತಕ್ಕಂಥ ಯೋಗ ಖಂಡಿತ ಅನುಕೂಲ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಇದೊಂದು ಸಣ್ಣ ಪಾಪಕರ್ತರಿ ಯೋಗದ ವಿಚಾರ ಮತ್ತು ಶುಭಕರ್ತರಿ ಯೋಗದ ವಿಚಾರ ನೋಡ್ಕೊಳ್ಳಿ. ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.